ಸ್ನೇಹಿತರೆ ನಮಸ್ಕಾರ, ನಾನು ವಿಶ್ವನಾಥ್, ನಿಮ್ಮ ವಿಶ್ವನಾಥ್ ಗ್ರಾಮವಾಣಿಯಿಂದ. ಸ್ನೇಹಿತರೆ, ಇತ್ತೀಚೆಗೆ ಕರ್ನಾಟಕ ಸರ್ಕಾರ 1000 village accountant ಅಥವಾ ಗ್ರಾಮ ಲೆಕ್ಕಿಗ ಹುದ್ದೆಗಳನ್ನು ತುಂಬಿಕೊಳ್ತೀನಿ ಅಂತಂದು ಹೇಳ್ಬಿಟ್ಟು 4/3/2024ರಿಂದ ಆನ್ಲೈನ್ ಅರ್ಜಿ ಬಿಡ್ತೀನಿ ಅಂತಂದು ಹೇಳಿತ್ತು. ಸೊ ಆದರೆ ಇನ್ನೂ ಕೂಡ ಅದು ಲಿಂಕ್ ಬಂದಿರೋದಿಲ್ಲ. ಮುಂದಿನ ದಿನದಲ್ಲಿ ಅದು ಬಂದರೆ ನಿಮಗೆ ಈ ವಿಡಿಯೋ ಮೂಲಕನೇ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಸ್ನೇಹಿತರೆ, ಇದಕ್ಕಿಂತ ಮೊದಲೇ ನಾ ಈ village accountant application ಹಾಕಬೇಕು ಅಂತಂದರೆ ನಾವೇನು ಪೂರ್ವ ತಯಾರಿ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಿಮ್ಮ ಮುಂದೆ ಹೇಳಲಿಕ್ಕೆ ಬರ್ತಿದ್ದೀನಿ. ಸ್ನೇಹಿತರೆ, ಈ ದಾಖಲೆಗೆ ಅಂದಾಜು ನಾವೆಲ್ಲ ಅಪ್ಲಿಕೇಶನ್ ಹಾಕುವಾಗ ಬೇಕಾಗಿರ್ತಕ್ಕಂಥ ದಾಖಲಾತಿಗಳು ಏನಿದೆ, ಒಂದು ಫೋಟೋ ಆಗಿರ್ಬೋದು, ಒಂದು ಸಿಗ್ನೇಚರ್ ಆಗಿರ್ಬೋದು, ಅಥವಾ ಒಂದು ಲೆಫ್ಟ್ ಹ್ಯಾಂಡ್ ತಂಬ್ ಇಂಪ್ರೆಷನ್ ತಗೊಳ್ಳಿ. ಇದು ಬೇಕಾದರೆ ನಾವು ತಗೊಳ್ತೀವಿ, ಬೇಡ ಅಂದರೆ ಬಿಡ್ತೀವಿ. ಅದಾಗಲೇ ನಿಮ್ಮ SLC marks card ಆಗಿರ್ಬೋದು, PUC marks card ಆಗಿರ್ಬೋದು. ನೀವು ಕನ್ನಡ ಮಾಧ್ಯಮದಲ್ಲಿ 1ರಿಂದ 10ನೇ ತರಗತಿವರೆಗೂ ಕನ್ನಡ ಮಾಧ್ಯಮದಲ್ಲಿ ಓದಿದರೆ ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ, ಮತ್ತು 1ರಿಂದ 10ನೇ ಕ್ಲಾಸ್ವರೆಗೂ ಗ್ರಾಮೀಣ ಮಾಧ್ಯಮದಲ್ಲಿ ಓದಿದರೆ ಗ್ರಾಮೀಣ ಮಾಧ್ಯಮ ವ್ಯಾಸಂಗ ಪ್ರಮಾಣ ಪತ್ರ, ಇವೆಲ್ಲವಕ್ಕೂ ಕೂಡ ನೀವು BEO ಸಿಗ್ನೇಚರ್ನ ಹಾಕ್ಸಿರ್ಬೇಕಾಗತ್ತೆ. ಸೊ ಇನ್ನೊಂದು ಮುಖ್ಯ ವಿಚಾರ ಏನು ಅಂತಂದರೆ, ಇದರಲ್ಲಿ JOC, ಆಮೇಲೆ 3 ವರ್ಷದ ಡಿಪ್ಲೊಮೊ, JODC ಈ ಕ್ವಾಲಿಫಿಕೇಷನನ್ನು ನಾವು ಕೂಡ PUC ತತ್ಸಮಾನ ಅಂತಂದು ತಗೊಳ್ತೀವಿ ಅಂತಂದು ಒಂದು ಸರ್ಕ್ಯುಲರಲ್ಲಿ ಕೊಟ್ಟಿದ್ದಾರೆ. ಬಟ್ ಇದನ್ನು PUC ತತ್ಸಮಾನ ಅಂತಂದು ತಗೊಳ್ಬೇಕು ಅಂತಂದರೆ JOC, JODCಗಳನ್ನ ನೀವು PUCನಲ್ಲಿ ಯಾವುದಾದ್ರೂ ಒಂದು ವಿಷಯದಲ್ಲಿ ದೂರ ಶಿಕ್ಷಣದಿಂದ ಒಂದು ಸಬ್ಜೆಕ್ಟ್ ಅಂದರೆ ಕನ್ನಡ ಅಥವಾ ಇಂಗ್ಲೀಷ್ ಆಗಿರ್ಬೋದು, ಒಂದು ಲ್ಯಾಂಗ್ವೇಜ್ ಅಂದರೆ ಕನ್ನಡ ಅಥವಾ ಇಂಗ್ಲೀಷ್ ಆಗಿರ್ಬೋದು, ಅಥವಾ ಒಂದು ಸಬ್ಜೆಕ್ಟ್ ಹಿಸ್ಟ್ರಿ ಜೊತೆಗೆ ಒಂದು ಸಬ್ಜೆಕ್ಟು ಅಥವಾ ಒಂದು ಲ್ಯಾಂಗ್ವೇಜು ಒಂದು ಸಬ್ಜೆಕ್ಟ್ ಅಂದರೆ ಕನ್ನಡ ಅಥವಾ ಇಂಗ್ಲೀಷಲ್ಲಿ ಯಾವುದಾದ್ರೂ ಒಂದು, ಅದಾಗಿ ಮೇಲೆ ಇತಿಹಾಸ, ಅರ್ಥಶಾಸ್ತ್ರ, ಆಮೇಲೆ ಸಮಾಜಶಾಸ್ತ್ರ ಆಗಿರ್ಬೋದು ಅಥವಾ ಅಕೌಂಟೆನ್ಸಿ ಆಗಿರ್ಬೋದು, ಬಿಸ್ನೆಸ್ ಸ್ಟಡಿ ಆಗಿರ್ಬೋದು, ಈ ವಿಚಾರದಲ್ಲಿ ಒಂದು ಸಬ್ಜೆಕ್ಟಲ್ಲಿ ಯಾವುದಾದ್ರೂ ದೂರ ಶಿಕ್ಷಣದಿಂದಾಗಲಿ ಅಥವಾ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಹೆಂಗೆ PU ಡಿಪಾರ್ಟ್ಮೆಂಟಿಂದ ನಡೆಸ್ಕೊಡ್ತಕ್ಕಂಥ PU ಎಕ್ಸಾಮಲ್ಲಿ ನೀವು ಪಾಸಾಗಿದ್ದರೆ ಮಾತ್ರ ಇದನ್ನು PUCಗೆ ತತ್ಸಮಾನ ಅಂತಂದು ಕನ್ಸಿಡರ್ ಮಾಡ್ತಾರೆ. ಜೊತೆಗೆ ಸೊ ಇಲ್ಲಿ ಕೆಲವೊಂದು ಡಿಸ್ಟಿಕಲ್ಲಿ ಹೈಯೆಸ್ಟ್ ಪೋಸ್ಟ್ ಇದೆ, ಲೋಯೆಸ್ಟ್ ಪೋಸ್ಟ್ ಇದೆ ಅಂತ ಅಂದ್ಬಿಟ್ಟು ನೀವು ಯಾವ ರೀತಿ ಸೆಲೆಕ್ಟ್ ಮಾಡ್ತೀರಾ ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ. ಇಲ್ಲಿ ಈ ಲಿಂಕ್ ಜೊತೆಗೆ ನಾನು ಕಂಪ್ಲೀಟ್ ನಿಮಗೆ ಇನ್ಫಾರ್ಮೇಷನ್ ಬುಕ್ಲೆಟನ್ನು ಹಾಕಿರ್ತೀನಿ. ಈ ಬುಕ್ಲೆಟಲ್ಲಿ ನಿಮಗೆ ಯಾವ್ಯಾವ ಪ್ಲೇಸಲ್ಲಿ ಇದನ್ನು ವರ್ಗೀಕರಣ ಮಾಡಿದ್ದಾರೆ ಅಂದರೆ ಜನರಲ್ ಕೆಟಗರಿಗಿಷ್ಟು, ಮಹಿಳಾ ಅಭ್ಯರ್ಥಿಗಿಷ್ಟು, ಕನ್ನಡ ಮಾಧ್ಯಮಕ್ಕಿಷ್ಟು, ಗ್ರಾಮೀಣ ಮಾಧ್ಯಮಕ್ಕಿಷ್ಟು, ಅದಾದ ಮೇಲೆ SCಗಿಷ್ಟು, SC STಗಿಷ್ಟು ಅಂತಂದು ಇದನ್ನು ರೋಸ್ಟರ್ ಅಂತಂದು ಕರಿತೀವಿ. ಸೊ ಈ ರೋಸ್ಟ್ರಲ್ಲಿ ನಿಮ್ಮ ನಿಮ್ಮ ಕೆಟಗರಿಗೆ ಎಲ್ಲೆಲ್ಲಿ ಜಾಸ್ತಿ ಕಾಲಾಗಿದೆ ಅನ್ನೋದನ್ನು ಒಂದು ನೋಟ್ ಮಾಡ್ಕೊಳ್ಳಿ. SC ST general ಕೆಟಗರಿಯವರು ಯಾರೇ ಇರ್ಬೋದು. ಸೊ ಮೊದಲು ಏನು ಮಾಡ್ತಾರೆ ಅಂದರೆ ಕೆಟಗರಿ ವೈಸ್ ಅದನ್ನು ತುಂಬ್ಕೊತ ಬರ್ತಾರೆ. ಕೆಟಗರಿ ವೈಸ್ ತುಂಬ್ಕೊಂಡು ಬಂದ್ಬಿಟ್ಟು ಆಮೇಲೆ ಖಾಲಿ ಇರ್ತಕ್ಕಂಥ ಪೋಸ್ಟಿಗೆ ಜನರಲಲ್ಲಿ ಕಾಂಪೀಟ್ ಮಾಡಬೇಕಾಗತ್ತೆ. ನೀವು ಜನರಲ್ಗೂ ಕೂಡ ಹಾಕ್ಕೋಬೋದು, ಓಕೆನಾ? ಸೊ ಇದನ್ನು ಸ್ವಲ್ಪ ಗಮನ ಇಟ್ಕೊಂಡ್ಬಿಟ್ಟು ನೀವು ಅಪ್ಲಿಕೇಶನನ್ನು ಯಾವ ಪ್ಲೇಸಿಗೆ ಹಾಕಬೇಕು ಅನ್ನೋದನ್ನು ಡಿಸೈಡ್ ಮಾಡಿ. ಡಿಸೈಡ್ ಮಾಡಿಕೊಂಡು ನೆಕ್ಸ್ಟ್ ಮಂತ್ 4ನೇ ತಾರೀಕಿಗೆ ಲಾಸ್ಟ್ ಡೇಟ್ ಆಗಿರುತ್ತೆ ಅಪ್ಲಿಕೇಶನ್ ಹಾಕಲಿಕ್ಕೆ, ಓಕೆನಾ? ಒಂದು ನಿಮ್ಮ ಎಲ್ಲ ಮೂಲ ದಾಖಲಾತಿಗಳು ಕೂಡ ಕರೆಕ್ಟಾಗಿರಬೇಕು. ಜೊತೆಗೆ ಕನ್ನಡ ಮಾಧ್ಯಮ ಆಗಿರ್ಬೋದು, ಗ್ರಾಮೀಣ ಮಾಧ್ಯಮ ಆಗಿರ್ಬೋದು, ಇವಕ್ಕೆ BEO ಸೈನನ್ನು ಮಾಡಿಸಿರಬೇಕು. ಜೊತೆಗೆ ಎಲ್ಲ ಮೂಲ ದಾಖಲಾತಿಗಳನ್ನು ಕರೆಕ್ಟಾಗಿ ಇಟ್ಕೊಂಡು, ಸೊ ನೆಕ್ಸ್ಟು ನೀವು ಯಾವ ಪ್ಲೇಸಿಗೆ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ನೀವು ನೋಟ್ ಮಾಡ್ಕೊಳ್ಳಿ. ಇದಿಷ್ಟನ್ನು ರೆಡಿ ಮಾಡ್ಕೊಳ್ಳಿ, ರೆಡಿ ಮಾಡಿ ಇಟ್ಕೊಂಡಿರಿ. ಸೊ ಯಾವಾಗ ನೆಕ್ಸ್ಟು ಲಿಂಕ್ ಬರುತ್ತೋ ಆ ಲಿಂಕನ್ನು ಆಗಲಿ ಅಥವಾ ಯಾವಾಗ ಬರುತ್ತೆ ಅನ್ನೋದನ್ನು ನಾವು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ತೀವಿ. ಆವಾಗ ಸೊ ಅಪ್ಲಿಕೇಶನ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿ. ಏನಾದರೂ ಮಾಹಿತಿ ಬೇಕು ಅಂತ ಅಂದರೆ ಈ ಲಿಂಕಿನ ಕೆಳಗಡೆಗೆ ಒಂದು ನೀಲಿ ಬಾರಲ್ಲಿ ಅಡ್ರೆಸ್ ಕೊಟ್ಟಿರ್ತೀನಿ. ಆ ಅಡ್ರೆಸ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಅದು ಮಾಹಿತಿ ಪುಸ್ತಕ ಓಪನ್ ಆಗುತ್ತೆ. ಈ ಮಾಹಿತಿನ ನೋಡ್ಕೊಳ್ಳಿ ಅಥವಾ KA ಲಿಂಕನ್ನಾದರೂ ಕೂಡ ನೀವು ರೆಫರ್ ಮಾಡ್ಬೋದು. ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂದರೆ ನೇರವಾಗಿ ನಮ್ಮ ಸೈಬರ್ ಸೆಂಟರ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.